హాసిని ఇంటికొచ్చేసరికి కాంతమ్మ సంతోషపడుతుంది.
ಹಾಸಿನಿ ಮನೆಗೆ ಬಂದ ತಕ್ಷಣ ಅವಳ ತಾಯಿಯಾದ ಕಾಂತಮ್ಮ ಸಂತೋಷಪಟ್ರು.
హాసిని అక్క వెన్నెల కూడా తన చెల్లిని హత్తుకుంటుంది.
ಹಾಸಿನಿ ತನ್ನ ಅಕ್ಕನನ್ನು ತಬ್ಬಿಕೊಂಡು ಸಂತೋಷಪಟ್ಲು. ಹಾಸಿನಿ ತನ್ನ ತಾಯಿಯಾದ ಕಾಂತಮ್ಮನನ್ನು ತಪ್ಕೊಂಡು ಅಳುತ್ತಾ, ಈ ಮಳೆಯಿಂದ ಅಲ್ಲಲ್ಲಿ ಗಾಡಿಗಳೆಲ್ಲ ನಿಂತೋಗಿ ನನಗೆ ಬಸ್ಸೇ ಸಿಕ್ಕಿಲ್ಲ.
హాసిని తన తల్లి కాంతమ్మని పట్టుకుని ఏడుస్తూ, భారీ వర్షాలు వరదల వల్ల వాహనాల రాకపోకలు ఆగిపోయాయి. నేను చాలా ప్రయత్నించి చూశాను, కానీ నా ప్రయత్నాలన్నీ వృధా అయ్యాయి.
ನನಗೆ ಅಕ್ಕನ ಮದುವೆ ನೋಡ್ಲಿಕ್ಕೆ ಅದೃಷ್ಟನೇ ಇಲ್ಲ.
అక్క పెళ్లి చూడలేకపోయానమ్మా, నాకు చాలా బాధగా ఉంది.
ನನಗೆ ಬರ್ಲಿಕ್ಕೆ ಸಾಧ್ಯವಾಗದೆ ಅಕ್ಕನ ಮದುವೆನ ನೋಡೋದನ್ನೇ ಕಳ್ಕೊಂಡೆ. ಪರವಾಗಿಲ್ಲ ಕಣೆ, ನೀನು ಹೇಗೋ ಮನೆಗೆ ಬಂದು ತಲುಪದೆಲ್ಲ ಅಷ್ಟೇ ಸಾಕು.
పర్వాలేదు లేవే, నువ్వు క్షేమంగా ఇంటికొచ్చావు, మాకంతే చాలు.
ಒಂದು ಕಡೆ ನನ್ನ ಮದುವೆ ನಡೀತಾ ಇದ್ರೆ ಮತ್ತೊಂದು ಕಡೆ ನೀನು ಬಂದಿಲ್ಲ ಅಂತ ತುಂಬಾನೇ ಬೇಜಾರಾಗ್ತಿತ್ತು.
అసలు ఓ వైపు నా పెళ్లి జరుగుతుంటే మరోవైపు నువ్వింటికి రాలేదని ఒక్కటే కంగారు పడ్డాం. అమ్మ అయితే నీకోసం ఎదురు చూసి చూసి భయపడిపోయింది.
ನಿನಗೋಸ್ಕರ ನೋಡಿ ನೋಡಿ ಎಲ್ರೂ ಎಲ್ಲಿ ಹಾಸಿನಿ ಅಂತ ನಿನ್ನನ್ನೇ ನೋಡ್ತಾ ಇದ್ರು.
అందరం ఏం కాదులే అని ధైర్యం చెప్పాం.
ಅಕ್ಕ, ಇಷ್ಟಕ್ಕೂ ನಿನ್ ಮದುವೆ ಹೇಗಕ್ಕ ನಡೀತು?
ఇంతకీ నీ పెళ్లి ఎలా జరిగిందక్కా? ఏవేవో అనుకున్నాను, బావని ఏడిపించాలని, అల్లరి చేయాలని అనుకున్నాను, కానీ ఆఖరికి నీ పెళ్లికే రాకుండా పోయాను.
ನಿನ್ ಮದುವೆಯಲ್ಲಿ ಬಂದು ಭಾವನ ಹೇಗೆಲ್ಲ ಚುಡಾಯಿಸ್ಬೇಕು ಅಂತ ಏನೇನೋ ಆಸೆ ಪಟ್ಟೆ. ಆದ್ರೆ ನನ್ನಿಂದ ಮದುವೆಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನೋಡಮ್ಮ, ಇವಾಗಷ್ಟೇ ನಿನ್ ಮನೆಗ್ ಬಂದಿದೀಯ ಅಲ್ವಾ?
సరేలేమ్మా, ఇక వచ్చావు కదా, నువ్వు చెయ్యాలనుకున్నవన్నీ చెయ్యి.
ನೀನ್ ಏನ್ ಚೇಷ್ಟೆಗಳು ಮಾಡ್ಬೇಕು ಅಂತ ಇದೀಯೋ ಎಲ್ಲನೂ ಮಾಡು.
అసలే చాలా దూరం నుండి ప్రయాణం చేసొచ్చావు, కాస్త విశ్రాంతి తీసుకో.
ಅಷ್ಟು ದೂರದಿಂದ ಪ್ರಯಾಣ ಮಾಡ್ಕೊಂಡ್ ಬಂದಿದೀಯಾ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ.
సాయంత్రం మీ అక్క నువ్వు కలిసి కబుర్లు చెప్పుకుందరు.
ನಿನ್ನ ಅಕ್ಕನ್ ಜೊತೆ ಸಂಜೆ ಕೂತ್ಕೊಂಡು ಮಾತಾಡು. ಹೀಗೆ ಕಾಂತಮ್ಮ ಮಾತಾಡ್ತಾ ಇರುವಾಗ ವೆಣ್ಣಿಲನ ಗಂಡ ರಾಮು ಅಲ್ಲಿಗೆ ಬಂದ.
అలా కాంతమ్మ మాట్లాడుతుండగా అక్కడికి వెన్నెల భర్త రాము వస్తాడు. రాముని చూడగానే అప్పటి వరకు నవ్వుతున్న హాసిని ఆ క్షణం నుండి మొహం మాడిపోయింది.
ಅದುವರೆಗೂ ನಗ್ತಾ ಇದ್ದ ಹಾಸಿನಿ ರಾಮುವನ್ನು ನೋಡಿದ ತಕ್ಷಣ ಅವಳ ನಗುವನ್ನು ನಿಲ್ಲಿಸಿಬಿಟ್ಲು. ತುಂಬಾ ದುಃಖದಿಂದ ರಾಮುವನ್ನು ನೋಡ್ತಾ ಇದ್ಲು.
బాధగా తన బావ వైపే చూస్తుంది. వెన్నెల మాత్రం,
ಆಗ ಬೆಣ್ಣಿಲ, ಇಲ್ ನೋಡೆ, ಬಾವ ಬಾವ ಅಂತ ಹೇಳ್ತಾನೆ ಇದ್ದೆ ಅಲ್ವಾ?
ఇదిగోనే బావా బావా అంటూ కలవరిచ్చావు కదా, ఆయనే మా ఆయన.
ಇವ್ರೇ ನಿನ್ ಬಾವ. ಇವಾಗ ನಿನ್ ಬಾವನ್ ಜೊತೆ ಜಗಳ ಮಾಡ್ತೀಯೋ ತಮಾಷೆ ಮಾಡ್ತೀಯೋ ಎಲ್ಲ ನಿನಗ್ ಬಿಟ್ಟಿದ್ದು.
ఇక మీ బావని ఆట పట్టిస్తావో అల్లరి చేస్తావో నీ ఇష్టం.
ಏನೇ ನಿನ್ ಬಾವನ ಹಾಗೆ ನೋಡ್ತಾ ಇದೀಯಾ?
ఏంటి అలా అయిపోయావు?
ನಿನ್ ಬಾವನ್ ನೋಡಿದ ತಕ್ಷಣ ನಾಚಿಕೆ ಪಡ್ತಿದೀಯಾ?
బావని చూసి సిగ్గుపడుతున్నావా?
ಅಯ್ಯೋ ಅಮ್ಮ, ಇವಳಿಗೆ ನಾಚಿಕೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
అమ్మా, ఇదిలా మొహమాట పడటం ఇప్పుడే చూస్తున్నాను.
ಬಾವನ ನೋಡಿ ಏನೋ ತಿಳ್ಕೊಂಡಿದ್ದಾಳೆ.
సరే వెళ్ళవే వెళ్ళు, బాగా అలసిపోయినట్టున్నావు.
ಸರಿ ಹೋಗಿ ಸ್ನಾನ ಮಾಡಿ ಬಾರೆ. ಹೀಗೆ ವೆಣ್ಣಿಲ ತನ್ನ ಗಂಡನಾದ ರಾಮುನ ಕರ್ಕೊಂಡು ರೂಮಿಗೆ ಹೋದ್ಲು.
అంటూ వెన్నెల తన భర్త రాముతో పాటు గదిలోకి వెళ్ళిపోయింది. వాళ్ళని చూస్తూ లోలోపలే రగిలిపోతుంది హాసిని.
ರೂಮಿಗೆ ಹೋದಂತ ಹಾಸಿನಿ ತನ್ನೊಳಗೆ ತಾನೇ, ಅರೆ ಇದೇನಿದು?
తన గదిలోకి వెళ్ళి, ఇదేంటిలా జరిగింది?
ನಾನು ಪ್ರೀತಿ ಮಾಡಿದ ರಾಮು ಇವಾಗ ಅಕ್ಕನ ಗಂಡ ಆಗಿದ್ದಾರೆ.
నేను ప్రేమించిన రాము ఇప్పుడు అక్క భర్త.
ಎಷ್ಟೋ ದಿನಗಳಿಂದ ರಾಮುನ ನೋಡ್ತಾನೆ ಇದ್ದೀನಿ, ಆದ್ರೆ ಅವ್ರನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನುವ ವಿಚಾರವನ್ನು ಅವ್ರ ಜೊತೆ ಇದುವರೆಗೂ ನಾನು ಹೇಳಲೇ ಇಲ್ಲ.
నమ్మలేకపోతున్నాను. నేను రోజు రాముని చూస్తూనే ఉన్నాను, కానీ ఏ రోజు నా ప్రేమ విషయం చెప్పలేకపోయాను. ఇదే నేను చేసిన తప్పు.
ಇದು ನಾನ್ ಮಾಡಿದ ತಪ್ಪೆ.
ఇప్పుడు నాకు భర్తగా ఉండాల్సిన వాడు అక్కకి భర్తగా కనిపిస్తున్నాడు.
ನನಗೆ ಗಂಡನಾಗಿರ್ಬೇಕಾದ ರಾಮು ಇವಾಗ ಅಕ್ಕನಿಗೆ ಗಂಡನಾಗಿ ಈ ಮನೆಯಲ್ಲೇ ಇದ್ದಾರೆ.
భరించలేకపోతున్నాను. హాసిని అలా తనలో తనే మాట్లాడుతుండగా వెన్నెల అక్కడికొస్తుంది.
ಹಾಸಿನಿ ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಾ ಇರುವಾಗ ಬೆಣ್ಣಿಲ ಅಲ್ಲಿಗೆ ಬಂದ್ಲು.
వచ్చి రాగానే హాసిని చేతులు పట్టుకుని,
ಹಾಸಿನಿಯ ಕೈಯನ್ನು ಇಟ್ಕೊಂಡು, ನೋಡೆ, ನನಗೆ ಕೂಡ ಮದ್ವೆ ಆಗ್ಬಿಡ್ತು.
చూసావంటే నాకు కూడా పెళ్ళైపోయింది.
ಇನ್ನು ನಿನ್ ಮದ್ವೆ ಮಾತ್ರ ಉಳ್ದಿರೋದು.
ఇక నీ పెళ్లి కూడా చేసేస్తే నా బాధ్యత తీరిపోతుంది.
ನಿನ್ನ ಮದ್ವೆ ಕೂಡ ಮಾಡ್ಬಿಟ್ರೆ ನಮ್ ಜವಾಬ್ದಾರಿ ಮುಗ್ದೋಗುತ್ತೆ.
ఆ మధ్య ఒక అబ్బాయిని చూస్తున్నానన్నావుగా, నీ ప్రేమ విషయం అతనికి చెప్పావా?
ಹೌದು, ಒಂದ್ ಹುಡುಗನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ?
లేకుంటే మమ్మల్ని వెళ్ళి మాట్లాడమంటావా?
ಆ ಹುಡುಗನ್ ಬಗ್ಗೆ ಹೇಳೆ, ನಾನು ಬಾವ ಹೋಗಿ ಮಾತಾಡ್ತೀವಿ.
నేను మీ బావ వెళ్ళి మాట్లాడతాంలే.
ಅಕ್ಕ ಪ್ಲೀಸ್ ಅಕ್ಕ, ಸ್ವಲ್ಪ ಹೊತ್ತು ನನ್ನ ಸುಮ್ಮನೆ ಬಿಟ್ಬಿಡು.
అక్క, నన్ను విసిగించకు, చాలా చిరాగ్గా ఉంది.
ನಾನು ಸ್ವಲ್ಪ ಹೊತ್ತು ಒಬ್ಳೆ ವಿಶ್ರಾಂತಿ ತಗೋಬೇಕು.
కాసేపు నన్ను ఒంటరిగా వదిలే, వెళ్ళిపో
అబ్బబ్బబ్బా, వెళ్తున్నాను లేవే, అలా కసురుకుంటావే
ಹಬ್ಬಬ್ಬಬ್ಬಾ, ಹೋಗ್ತೀನಿರೇ, ಯಾಕೆ ಅಷ್ಟೊಂದು ಕಿರ್ಚಾಡ್ತೀಯ? ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು.
అంటూ వెన్నెల అక్కడి నుండి వెళ్ళిపోయింది. ఇక హాసిని మాత్రం తన అక్కని తలుచుకుంటూ కోపంతో ఊగిపోతుంది.
ಈ ಕಡೆ ಹಾಸಿನಿ ಮಾತ್ರ ತನ್ನ ಅಕ್ಕನನ್ನು ನೆನೆಸಿಕೊಂಡು ಅವಳ ಮೇಲೆ ತುಂಬಾ ಕೋಪದಲ್ಲಿದ್ಲು. ನಾನು ಅನ್ಭವಿಸ್ಬೇಕಾದ ಜೀವನನ ನೀನ್ అనుభవిస్తున్నావా అక్క?
నాకు దక్కాల్సిన జీవితాన్ని ಅನುಭವಿಸ್ತಾ ಇದ್ಯಾ ಅಕ್ಕ? ಆ ದೇವರು ಕೂಡ ನನಗೆ ಮೋಸ ಮಾಡ್ಬಿಟ್ಟ.
ఆ దేవుడు కూడా నిన్ను పెళ్లికి రాకుండా చేసి తప్పు చేశాడు.
ಮದುವೆಗೆ ಬಾರದ ಹಾಗೆ ನನ್ನ ತಡೆದ್ಬಿಟ್ಟ.
ఒకవేళ వచ్చుంటే ఆ పెళ్లి జరగకుండా ఆపేసేదాన్ని.
ನಾನ್ ಮಾತ್ರ ಮದುವೆಗೆ ಬಂದಿದ್ರೆ ನಿಮ್ಮ ಮದುವೆ ನಡಿಲಿಕ್ಕೆ ನಾನು ಬಿಡ್ತಾನೇ ಇರ್ಲಿಲ್ಲ.
నా జీవితాన్ని నేను అందంగా మలుచుకునేదాన్ని.
ಕೊನೆಗೆ ಆ ದೇವರು ಕೂಡ ನನಗೆ ದೊಡ್ಡ ಮೋಸ ಮಾಡ್ಬಿಟ್ಟ.
ఆఖరికి ఆ దేవుడు కూడా నాకు అన్యాయం చేశాడు అంటూ హాసిని బాధపడుతూ ఉంటుంది.
ಹೀಗೆ ಹಾಸಿನಿ ತುಂಬಾನೇ ದುಃಖ ಪಡ್ತಾ ಇದ್ಲು. ಆ ದಿನ ಇಡೀ ಊಟನೇ ಮಾಡ್ಲಿಲ್ಲ.
ఆ రోజంతా సరిగ్గా తినదు, గదిలోనే ఉండిపోతుంది.
ಅವಳ ರೂಮಲ್ಲೇ ಕೂತ್ಕೊಂಡಿದ್ಲು. ಹಾಸಿನಿಯ ಪರಿಸ್ಥಿತಿ ನೋಡಿ ಕಾಂತಮ್ಮ ಗೊಂದಲ ಪಡುತ್ತಾ,
హాసిని పరిస్థితి చూసి కాంతమ్మ కంగారు పడుతుంది.
ఏంటే ఇంటికొచ్చి ఇలా అయిపోయావు?
ಏನೇ ಮನೆಗ್ ಬರುವಾಗ ಚೆನ್ನಾಗಿದ್ದೆ, ಹೀಗೆ ಮನೆಗ್ ಬಂದ ನಂತರ ರೂಮ್ ಒಳಗೆ ಕೂತ್ಕೊಂಡಿದ್ದೀಯಾ, ಹೊರಗಡೆನೇ ಬರ್ತಾ ಇಲ್ಲ, ಏನು ಊಟ ಮಾಡ್ತಾ ಇಲ್ಲ, ಏನೇ ಆಗಿದೆ?
నీకేమైనా పిచ్చి పట్టిందా? అన్నం తినటం లేదు, కనీసం గదిలో నుండి బయటకు రావటం లేదు. ఏం జరిగిందమ్మా? ఈ అమ్మతో చెప్పవా?
ಅಮ್ಮನ್ ಜೊತೆ ಹೇಳಲ್ವಾ? ಅಮ್ಮ, ನಾನೇನು ಸಣ್ಣ ಹುಡುಗಿ ಅಲ್ಲ, ನನಗೆ ಹಿಂಸೆ ಕೊಡ್ಬೇಡಿ, ನಾನು ಆರಾಮಾಗಿ ಇದ್ದೀನಿ.
అమ్మా, నేనేం చిన్నపిల్లను కాను, నన్ను బుజ్జగించాల్సిన అవసరం లేదు.
ಹಾಗೆಲ್ಲ ಕಣೆ, ನಿನ್ನ ಅಕ್ಕ ಬಾವ ನಿನ್ನ ಕರ್ಕೊಂಬರಕ್ಕೆ ಹೇಳಿದ್ರು.
మరైతే బయటకి రా, నీ అక్క బావ నిన్ను తీసుకురమ్మంటున్నారు.
ಹೀಗೆ ಕಾಂತಮ್ಮ ಮಾತಾಡ್ತಾ ಇರುವಾಗ ಅಲ್ಲಿಗೆ ವೆಣ್ಣಿಲ ಬಂದ್ಲು.
అలా కాంతమ్మ మాట్లాడుతుంటే అక్కడికి వెన్నెల వస్తుంది. నవ్వుతూ వెలిగిపోతున్న వెన్నెల మొహం చూసి హాసిని తల్లడిల్లిపోతుంది.
ನಗ್ತಾ ಇರುವ ವೆಣ್ಣಿಲನ ಮುಖ ನೋಡಿ ಹಾಸಿನಿಗೆ ತಡ್ಕೊಳಕ್ಕಾಗಿಲ್ಲ. ಏನೇ ಹಾಸಿನಿ, ನಮ್ ಜೊತೆ ಸ್ವಲ್ಪ ದಿನ ಇರ್ತೀನಿ ಅಂತ ತಾನೇ ಇಲ್ಲಿಗೆ ಬಂದೆ, ನೋಡ್ದೆ ರೂಮ್ ಒಳಗೆ ಕೂತ್ಕೊಂಡಿದ್ದೀಯಾ, ಬಾರೆ ನಮ್ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೆ.
హాసిని, నువ్విలా ఉంటే ఎలాగే? ఇక్కడ కొన్ని రోజులే కదా ఉంటావు, మాతో మాట్లాడవా? సరదాగా ఉండవా? రావే
ಹೀಗೆ ವೆಣ್ಣಿಲ ಹಾಸಿನಿಯ ಕೈ ಹಿಡ್ಕೊಂಡು ಊಟಕ್ಕೆ ಡೈನಿಂಗ್ ಟೇಬಲ್ ಅಲ್ಲಿ ಕರ್ಕೊಂಡೋಗಿ ಕೂರ್ಸಿದ್ಲು.
అంటూ హాసినిని లాక్కెళ్తుంది. భోజనం దగ్గర కూర్చోబెడుతుంది. మరోవైపు వెన్నెల రాము కూడా భోజనానికి కూర్చుంటారు.
ಹೀಗೆ ಮೂರು ಜನ ಊಟಕ್ಕೆ ಕೂತ್ರು.
కాంతమ్మ ముగ్గురికి అన్నం వడ్డిస్తుంది.
ಕಾಂತಮ್ ಮೂರು ಜನಕ್ಕೆ ಊಟವನ್ನು ಬಡಿಸಿದ್ಲು.
అదే సమయంలో రాము,
ಆಗ ರಾಮು, ತಗೋ ವೆಣ್ಣಿಲ, ಈ ಮೊಟ್ಟೆ ತಿನ್ನು.
ఇదిగో వెన్నెల, ఈ ముద్ద తిను.
ನೋಡಿ, ಎದುರುಗಡೆ ತಂಗಿ ಕೂತಿದ್ದಾಳೆ, ಅವಳು ಏನ್ ತಿಳ್ಕೊತಾಳೆ?
ఏవండి, అవతల చెల్లి చూస్తుంది, అలా తినిపిస్తే ఎలా?
ಅವಳ ಮುಂದೆ ಹೀಗೆ ತಿನ್ಸ್ತಾ ಇದ್ದೀರಾ?
అదేమైనా అనుకుంటుందేమో.
ಅಲ್ಲ ಕಣೆ, ನನ್ ಹೆಂಡ್ತಿಗೆ ನಾನ್ ತಿನ್ಸಿದ್ರೆ ಏನ್ ತಪ್ಪು?
నా భార్యకు నేను తినిపిస్తే తప్పేంటి? సరే తినిపించండి
ಸರಿ ತಿನ್ಸಿ. ಹೀಗೆ ನಗುತ್ತಾ ತನ್ನ ಗಂಡ ಕೊಡ್ತಾ ಇರುವ ಊಟವನ್ನು ಮಾಡ್ತಾ ಇದ್ಲು ವೆಣ್ಣಿಲ.
అని నవ్వుతూ తన భర్త పెట్టే గోరుముద్దలు తింటున్న వెన్నెలని చూసి, రాముని చూసి తట్టుకోలేకపోయింది హాసిని.
ಅದನ್ನು ನೋಡಿ ಹಾಸಿನಿಗೆ ಒಳಗೊಳಗೆ ಕೋಪ ಬಂತು. ತಿನ್ನುವ ಊಟಕ್ಕೆ ಕೈ ತೊಳೆದು ಅವಳು ಅಲ್ಲಿಂದ ಎದ್ದು ಬಂದ್ಲು.
ఇక అప్పుడే కోపంగా తినే కంచంలోనే చేతులు కడిగేసి బయటకొచ్చేస్తుంది.
ಅವಳನ್ನು ಗಮನಿಸದೆ ಗಂಡ ಹೆಂಡತಿ ಇಬ್ರು ಸಂತೋಷದಿಂದ ಊಟವನ್ನು ಮಾಡ್ತಾ ಇದ್ರು.
హాసినిని పట్టించుకోకుండా వెన్నెల రాము తింటూ ఉంటారు.
ನನ್ ಮುಂದೆನೆ ಗಂಡ ಹೆಂಡತಿ ಇಬ್ರು ಎಷ್ಟೊಂದು ಸಂತೋಷವಾಗಿದ್ದಾರೆ, ನನ್ನಿಂದ ಸಹಿಸ್ಕೊಳ್ಳಕ್ಕೇನೆ ಆಗ್ತಾ ಇಲ್ಲ.
నేను సహించలేకపోతున్నాను. అది అక్క కాదు, నా పాలిట దయ్యం, నా జీవితాన్ని మార్చేసిన భూతం.
ಅವಳು ನನಗೆ ಅಕ್ಕನ, ನನ್ ಪಾಲಿಗೆ ಅವಳು ದೆವ್ವ.
నా రాముని నా సొంతం చేసుకోవాలి.
ಹೇಗಾದ್ರೂ ನನ್ ರಾಮುನ ನನ್ ಸ್ವಂತ ಮಾಡ್ಕೊಳ್ಳೇಬೇಕು.
ఎలాగైనా సరే నేను దాని అడ్డు తొలగించి రాముని నావాడిగా చేసుకోవాలి.
ನನ್ನ ಅಕ್ಕ ಇದ್ರಿಂದ ಸತ್ರೂ ಪರವಾಗಿಲ್ಲ, ನನ್ನ ರಾಮು ನನಗೆ ಸಿಗ್ಬೇಕು.
నేను చేసే ప్రయత్నంలో అది చచ్చిపోయినా పర్వాలేదు, నాకు మాత్రం రాము దక్కాల్సిందే, దక్కి తీరాల్సిందే.
ಏನಾದ್ರೂ ಸರಿ, ನನ್ನ ಅಕ್ಕನನ್ನು ಏನಾದ್ರೂ ಮಾಡಿ ನನ್ ಭಾವನ ನನ್ ಬಲೆಗೆ ಬೀಳಿಸಿ ರಾಮುನ ನಾನೇ ಮದ್ವೆ ಆಗ್ಬೇಕು.
అంతవరకు నేను నిద్రపోను.
ಹೀಗೆ ಹಠ ಮಾಡಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ಲು.
అలా పంతంతో నిర్ణయం తీసుకుంది హాసిని.
ಹೀಗೆ ರೂಮಲ್ಲೇ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು.
ఇక సమయం కోసం ఎదురు చూస్తుంది.
ತನ್ನ ಅಕ್ಕನನ್ನು ಗಮನಿಸ್ತಾ ಇದ್ಲು.
రోజూ తన అక్కనే గమనిస్తుంది. అలా 3 నెలలు గడుస్తాయి.
ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಕಾಂತಮ್ ಹಾಸಿನಿಯ ಬಳಿ ಬಂದು, ಏನೇ ಯಾಕೆ ಹಿಂಗ್
ఒకరోజు హాసిని దగ్గరికి కాంతమ్మ వెళ్తుంది.
ఒసేయ్, ఏంటే వచ్చి 3 నెలలైంది, అక్క దగ్గర అస్సలుండలేకపోతున్నావు, బావతో కూడా సరిగ్గా మాట్లాడలేకపోతున్నావు.
ಮಾಡ್ತಾ ಇದೀಯಾ? ಬಂದು ಇಷ್ಟು ದಿನಗಳಾದ್ರೂ ಕೂಡ ನಿನ್ ಭಾವನ್ ಜೊತೆ ಅಕ್ಕನ್ ಜೊತೆ ಸರಿಯಾಗಿ ಮಾತಾಡ್ತಾನೇ ಇಲ್ಲ. ಪಾಪ ಅವ್ರು ನಿನ್ನ ನೋಡಿ ಎಷ್ಟೊಂದು ಬೇಜಾರ್ ಮಾಡ್ಕೋತಿದಾರೆ ಗೊತ್ತಾ?
ఏమైందే నీకు? నువ్విలా ఉంటే వాళ్ళు బాధపడతారు, అర్థం చేసుకో.
ಬಂದು ಅವ್ರ ಜೊತೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡ್ಬೋದಲ್ವಾ? ಅದೆಲ್ಲ ಏನೂ ಇಲ್ಲಮ್ಮ, ಇನ್ ಮುಂದೆ ಚೆನ್ನಾಗಿರ್ತೀನಿ.
అదేం లేదమ్మా, ఇకపై అలా ఉండనులే.
ಹೌದು, ಇವತ್ ರಾತ್ರಿ ಏನ್ ಅಡಿಗೆ ಮಾಡ್ತೀಯಾ?
ఇంతకీ రాత్రి ఏం వంట
ನಿನ್ನ ಅಕ್ಕ ಕೋಳಿ ಮಾಂಸ ಸಾರು ಮಾಡ್ಲಿಕ್ಕೆ ಹೇಳಿದ್ಲು, ಆದ್ರೆ ನಿನ್ ಭಾವ ಮಾಂಸ ತಿನ್ನೋದಿಲ್ಲಂತೆ.
నీ అక్క తనకిష్టమైన కోడికూర వండమంది, కాని మీ బావ మాత్రం కోడికూర తినడంట.
ಅದಕ್ಕೆ ನಿನ್ ಭಾವನಿಗೋಸ್ಕರ ಬೇರೆ ಸಾರು ಮಾಡ್ಬೇಕು ಅಂತ ಇದ್ದೀನಿ.
అందుకని మీ బావ కోసం వేరే కూర వండుతున్నాలే.
కాంతమ్మ అలా చెప్పగానే హాసినికి ఒక ఆలోచన తట్టింది.
ಕಾಂತಮ್ಮ ಹಾಗೆ ಹೇಳಿದಾಗ ಹಾಸಿನಿಗೆ ಒಂದು ಆಲೋಚನೆ ಬಂತು. ತಕ್ಷಣ ನಗುತ್ತಾ, ಅಮ್ಮ ಅಮ್ಮ, ಇವತ್ ರಾತ್ರಿ ಅಕ್ಕನಿಗೆ ಇಷ್ಟವಾದ ಕೋಳಿ ಸಾರ್ನ ನಾನ್ ಮಾಡ್ತೀನಿ, ಬಾಕಿರೋದ್ನ ನೀನ್ ಮಾಡು ಸರಿಯಾ?
వెంటనే నవ్వుతూ, అమ్మా అమ్మా, ఈరోజు రాత్రికి అక్కకిష్టమైన కోడికూర నేనొండుతాను, నువ్వు మిగిలినవి చూసుకో, సరేనా?
ಅಯ್ಯೋ ಅಯ್ಯೋ ಅಯ್ಯೋ, ಅಕ್ಕನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಯಾಕೆ ಅವಳಿಂದ ದೂರ ಇದ್ದೀಯಾ?
వామ్మో వామ్మో, అక్క మీద అంత ప్రేమ పెట్టుకొని దానికి దూరంగా ఉంటావేంటే?
ಸರಿ, ಅಕ್ಕನಿಗೆ ಮಾಡುವ ಸಾರ್ನ ನೀನ್ ಮಾಡು, ಉಳಿದ ಅಡಿಗೆನ ನಾನ್ ಮಾಡ್ತೀನಿ.
సరే, నీ ఇష్టం, రాత్రికి కోడికూర నువ్వే వండు.
అలా కాంతమ్మ అనగానే హాసిని ఆనందానికి అవధులుండవు.
ಹೀಗೆ ಕಾಂತಮ್ಮ ಹೇಳಿದಾಗ ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಆ ನಂತರ ತನ್ನ ಅಕ್ಕನಿಗೋಸ್ಕರ ಕೋಳಿ అందులో విషం కలిపింది హాసిని.
ఇక ఆ రోజు రాత్రి కోడికూర స్వయంగా చేసి ಅದರಲ್ಲಿ ವಿಷವನ್ನು ಬೆರೆಸಿದ್ಲು.
ఇది తిన్నాక అది చావటం ఖాయం.
ಇದರಲ್ಲಿ ವಿಷ ಬೆರೆಸಿದೀನಿ, ಇವಾಗ ಈ ಮಾಂಸ ಸಾರು ತಿಂದು ಅವಳು ಸಾಯ್ತಾಳೆ.
తర్వాత బావ ఒంటరివాడైపోతాడు.
ಆನಂತರ ನನ್ ಭಾವನ್ ಜೊತೆ ನಾನು ಸಂತೋಷವಾಗಿ ಜೀವನ ಮಾಡ್ಕೊಂಡು ಸಂತೋಷವಾಗಿರ್ತೀನಿ.
బావకి తోడుగా నేనుంటాను. తర్వాత జీవితాన్ని బావతో సంతోషంగా గడిపేస్తాను అంటూ వండిన కూరని తీసుకెళ్తుంది.
ಹೀಗೆ ಹಾಸಿನಿ ಕೋಳಿ ಸಾರನ್ನು ಮಾಡಿದ್ಲು.
ఇక కూర వడ్డిస్తూ ఉండగా కాంతమ్మ చెయ్యి జారి ఒక పాత్ర ఆ కోడికూరపై పడుతుంది.
ಆನಂತರ ಕಾಂತಮ್ಮ ಏನೋ ತೆಗೆಯಲು ಬಂದಾಗ ಒಂದು ಪಾತ್ರೆ ಸಾರಿನ ಮೇಲೆ ಬಿದ್ದು ಸಾರೆಲ್ಲ ಕೆಳಗೆ ಚೆಲ್ಲೋಯ್ತು.
అంతే, విషం కలిపిన కోడికూరంతా నేలపాలైపోతుంది.
ಅದನ್ನು ನೋಡಿ ಹಾಸಿನಿ, ಅಮ್ಮ ಏನ್ ಕೆಲಸ ಮಾಡ್ತಿದ್ಯಮ್ಮ?
అమ్మా, ఎంత పని చేశావమ్మా, నీకు బుద్ధుందా లేదా?
ಊಟ ಮಾಡೋ ಸಮಯದಲ್ಲಿ ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ನಿಂಗ್ ಗೊತ್ತಿಲ್ವಾ?
భోజనం సమయంలో కూడా ఎలా ఉండాలో తెలీదా నీకు?
ನಿಂಗ್ ಬುದ್ಧಿನೇ ಇಲ್ಲಮ್ಮ.
అది కాదే, కాస్త చెయ్యి జారిందంతే, ఇంతలోనే అలా జరిగిపోయింది.
ಕಣೆ, ಏನೋ ಕೈ ಜಾರಿ ಪಾತ್ರೆ ಅದ್ರ ಮೇಲೆ ಬಿದ್ದು ಸಾರ್ ಚೆಲ್ಕೊಬಿಡ್ತು.
ఏంటమ్మా నువ్వు, చెల్లి నా కోసం కష్టపడి వండితే ఇలా చేసావేంటి?
ಏನಮ್ಮ, ತಂಗಿ ನನ್ಗೋಸ್ಕರ ಮಾಡಿದ ಸಾರ್ನೆಲ್ಲ ಹೀಗೆ ವ್ಯರ್ಥ ಮಾಡ್ಬಿಟ್ರಿ ನೀವು.
హాసిని వెన్నెలపై మరింత కోపంతో రగిలిపోతూ మేడపైకి వెళ్తుంది.
ಹೀಗೆ ಹಾಸಿನಿಗೆ ಕೋಪ ಬಂದು ಅಲ್ಲಿ ನಿಲ್ಲದೆ ಮಾಡಿ ಮೇಲೆ ಹೋದ್ಲು. ಮಾಡಿ ಮೇಲೆ ಹೋಗಿ ಹಾಸಿನಿ ಆ ಕಡೆ ಈ ಕಡೆ ನಡೆಯುತ್ತಾ ಆಲೋಚನೆಯನ್ನು ಮಾಡ್ತಾ ಇದ್ಲು.
అటూ ఇటూ తిరుగుతూ దీర్ఘంగా ఆలోచిస్తుంది. ఇంతలో భోజనం తినేసిన తరువాత బయటకొచ్చి చేతులు కడుగుతున్న వెన్నెలని చూస్తుంది.
ಅಷ್ಟರಲ್ಲಿ ವೆಣ್ಣಿಲ ಊಟವನ್ನು ಮಾಡಿ ಕೈ ತೊಳೆಯುವುದನ್ನು ಹಾಸಿನಿ ನೋಡಿದ್ಲು.
ఇక మేడపై తన పక్కనే ఉన్న రాయిని చూసి, మరో అవకాశం వచ్చింది.
ಆಗ ಅವಳ ಪಕ್ಕನೇ ಒಂದು ದೊಡ್ಡ ಕಲ್ಲಿತ್ತು. ಈ ಕಲ್ಲನ್ನು ತೆಗೆದು ಅಕ್ಕನ ತಲೆ ಮೇಲೆ ಹಾಕಿದ್ರೆ ಅವಳು ಸತ್ತೋಗ್ಬಿಡ್ತಾಳೆ.
మేడపై ఉన్న రాయిని అక్కపై తోసేస్తాను.
ಆನಂತರ ಭಾವನ್ ಜೊತೆ ನಾನು ಸಂತೋಷವಾಗಿ ಜೀವನ ಮಾಡ್ಬೋದು.
తల పగిలి చావటం ఖాయం. ఇది చస్తే గాని నేను సంతోషంగా ఉండలేను.
ಇವಾಗ್ಲೇ ಈ ಕೆಲಸವನ್ನು ಮಾಡ್ತೀನಿ. ಹೀಗೆ ಹಾಸಿನಿ ತುಂಬಾ ಕೋಪದಿಂದ ತನ್ನ ಅಕ್ಕನ ಮೇಲೆ ಕಲ್ಲನ್ನು ತೆಗೆದು ಹಾಕಿದ್ಲು.
అలా కోపంగా రాయి ఎత్తి తన అక్కకి గురిపెట్టి వేస్తుంది.
ಆದ್ರೆ ವೆಣ್ಣಿಲ ಕೈ ತೊಳೆದು ಒಳಗೆ ಹೋದ ಕಾರಣ ಕಲ್ಲು ಅವಳ ಮೇಲೆ ಬೀಳದೆ ನೆಲಕ್ಕೆ ಬಂದು ಬಿತ್ತು.
అంతలోనే చేతులు కడిగేసి హాసిని ఇంట్లోకి వెళ్తుంది. పైనుండి విసిరేసిన రాయి పక్కన పడిపోతుంది.
ಓ ಶಿಟ್, ಇವಾಗ್ಲೂ ಇವಳು ಬದುಕ್ಬಿಟ್ಲು.
ఛ! మళ్ళీ బ్రతికిపోయింది.
ಇವಳ ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ.
దీనికి అదృష్టం పుష్కలంగా ఉన్నట్టుంది.
ಅದಕ್ಕೇನೆ ಎಷ್ಟೇ ಟ್ರೈ ಮಾಡಿದ್ರು ತಪ್ಪಿಸ್ಕೊಳ್ತಾನೆ ಇದ್ದಾಳೆ.
ప్రతిసారి తప్పించుకుంటుంది. ఏదో ఒకటి చేసి దీన్నంతం చేసేయాలి.
ಏನಾದ್ರೂ ಒಂದ್ ಮಾಡಿ ಅವಳನ್ನ ಸಾಯಿಸ್ಬೇಕು ಹೀಗೆ ಅಂದುಕೊಂಡು ಕೆಳಗೆ ಇಳಿದು ಮನೆಗೆ ಬಂದ್ಲು.
అలా అనుకుంటూ ఇంట్లోకి వెళ్తుంది.
ಆಗ ಅವಳ ಅಕ್ಕ ತನ್ನ ಭಾವನಿಗೆ ಮಸಾಜ್ ಮಾಡ್ತಾ ಇದ್ಲು.
అక్కడికెళ్ళి చూస్తే రాముకి మర్దన చేస్తూ ఉంటుంది వెన్నెల.
ಏಯ್, ಇಲ್ ಬಾರೆ, ನಿನ್ ಭಾವನ್ಗೆ ಸ್ವಲ್ಪ ಮಸಾಜ್ ಮಾಡ್ಬೋದಲ್ವಾ?
ఏమే, ఇలా రా, మీ బావకి కాస్త మర్దన చేయొచ్చుగా, నాకు కాస్త తలనొప్పిగా ఉంది.
ನನಗೆ ತುಂಬಾ ತಲೆನೋವಾಗ್ತಾ ಇದೆ.
అలాగే అక్కా, నువ్వెళ్ళు, నేను చూసుకుంటానుగా.
ಸರಿ ಅಕ್ಕ, ನೀನ್ ಹೋಗು, ನಾನ್ ನೋಡ್ಕೋತೀನಿ.
అలా హాసిని తన బావతలకు నూనె రాసి మర్దన చేయటం మొదలెడుతుంది.
ಹೀಗೆ ಹಾಸಿನಿ ಅವಳ ಭಾವನಿಗೆ ಎಣ್ಣೆ ಹಾಕಿ ಮಸಾಜನ್ನು ಮಾಡ್ತಾ ಇದ್ಲು. ಅದೇ ಸಮಯದಲ್ಲಿ ರಾಮುವಿನ ಜೊತೆ ಮಾತಾಡುತ್ತಾ, ಬಾವಾ, ನೀವು ಪಟ್ನದಲ್ಲಿ ತಾನೇ ಇದ್ರಿ, ಅಲ್ಲಿ ಯಾರೂ ನಿಮ್ನ ಪ್ರೀತಿ ಮಾಡ್ಲಿಲ್ವಾ?
అదే సమయంలో రాముతో మాట్లాడుతూ, బావా, నువ్వు పట్నంలోనే కదా ఉన్నావు, అక్కడెవరూ నిన్ను ప్రేమించలేదా?
నేనెవర్నీ ప్రేమించలేదు, కానీ నన్ను ఒక అమ్మాయి ప్రేమించేదంట.
ನಾನು ಯಾರನ್ನು ಕೂಡ ಪ್ರೀತಿ ಮಾಡ್ಲಿಲ್ಲ. ಆದ್ರೆ ಒಂದು ಹುಡುಗಿ ನನ್ನ ಪ್ರೀತಿ ಮಾಡಿದ್ಲಂತೆ, ನನ್ನ ಹಿಂದೆನೆ ಸುತ್ತಾ ಇದ್ಲಂತೆ.
చాలాసార్లు నా వెనకాలే నడిచొచ్చేదంట.
ಆದ್ರೆ ಒಂದ್ಸಲ ಕೂಡ ಅವಳನ್ನ ನಾನು ಇದುವರೆಗೂ ನೋಡ್ಲೇ ಇಲ್ಲ.
నాతో మాట్లాడాలని ప్రయత్నించేదంట.
ನನ್ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಒಬ್ಳು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ.
కానీ నేను ఇంతవరకు ఆమెని చూడలేదు. నా స్నేహితులు చెప్తుంటే విన్నానంతే.
ಬಾವಾ, ಅವಳು ಇವಾಗ ನಿಮ್ಮ ಬಳಿ ಬಂದು ನಿಮ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವೇನ್ ಮಾಡ್ತೀರಾ?
ఒకవేళ ఆమె నీ దగ్గరికొచ్చి నిన్ను ప్రేమిస్తున్నానని చెప్తే నువ్వేం చేస్తావు?
ಒಪ್ಕೊಳ್ತಾ ಇದ್ರಾ?
ఒప్పుకుంటావా?
ಹಾ, ಖಂಡಿತ ಒಪ್ಕೋತೀನಿ.
ఖచ్చితంగా ఒప్పుకుంటాను, ఎందుకంటే ఆమె నన్ను ప్రేమించింది కదా.
ಯಾಕೆ ಅಂದ್ರೆ ಅವಳು ನನ್ನ ಪ್ರೀತಿ ಮಾಡಿದಾಳಲ್ವಾ? ಪ್ರೀತಿ ಮಾಡಿದವ್ರನ್ನ ಯಾವಾಗ್ಲೂ ದೂರ ಮಾಡ್ಲೇಬಾರ್ದು.
ప్రేమించిన వాళ్లను ఎప్పటికీ దూరం చేసుకోకూడదు.
ఇక రాము చెప్పిన మాటలకి హాసిని పొంగిపోతుంది.
ಹೀಗೆ ರಾಮು ಹೇಳಿದ ಮಾತಿಗೆ ಹಾಸಿನಿ ಸಂತೋಷಪಟ್ಲು. ತಾನೇ ಆ ಹುಡುಗಿ ಅಂತ ಹೇಳ್ಬೇಕು ಅಂತ ಆಸೆ ಪಡ್ತಾ ಇದ್ಲು.
వెంటనే తనే ఆ అమ్మాయిని అని చెప్పాలనుకుంటుంది. ఇంతలో వెన్నెల అక్కడికొస్తుంది.
ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು.
అలా వస్తూ వస్తూ కళ్ళు తిరిగి పడిపోతుంది.
ಬರ್ತಾ ಬರ್ತಾ ವೆಣ್ಣಿಲ ತಲೆ ತಿರುಗಿ ಕೆಳಗೆ ಬಿದ್ಲು.
ఇక ఆస్పత్రికి వెళ్ళగానే శుభవార్త తెలుస్తుంది.
ಹಾಸ್ಪಿಟ್ಲಿಗೆ ಹೋದಾಗ ಶುಭ ಸುದ್ದಿ ಗೊತ್ತಾಯ್ತು.
నేను అమ్మమ్మని కాబోతున్నాను.
ಅಯ್ಯೋ, ನಾನು ಅಜ್ಜಿ ಆಗ್ತಾ ಇದ್ದೀನಿ. ಹಾಸಿನಿ, ನೀನು ಚಿಕ್ಕಮ್ಮ ಆಗ್ತಾ ಇದೀಯಾ.
హాసిని, నువ్వు పిన్నివవుతున్నావే.
ನಮ್ಮ ಮನೆಗೆ ಒಂದು ಪುಟ್ಟ ಪಾಪು ಬರುತ್ತೆ ಕಣೇ.
మన ఇంటికి ఒక బుడ్డోడు వచ్చేస్తున్నాడు.
ಅತ್ತೆ, ನನಗೆ ತುಂಬಾ ಸಂತೋಷ ಆಗ್ತಿದೆ.
చాలా సంతోషంగా ఉందత్తయ్యా.
ನಾನು ಎಲ್ರಿಗೂ ಹೋಗಿ ಸ್ವೀಟ್ ಕೊಟ್ ಬರ್ತೀನಿ.
వెళ్ళి నేను అందరికీ మిఠాయిలు పంచిపెడతాను.
అంటూ రాము వెళ్ళిన తరువాత హాసిని మాత్రం తన అక్కని చూసి కళ్ళెర్ర చేస్తుంది.
ಹೀಗೆ ರಾಮು ಹೋದ ನಂತರ ಹಾಸಿನಿ ತನ್ನ ಅಕ್ಕನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಆ ನಂತರ ಅವರೆಲ್ಲರೂ ಸೇರಿ ಮನೆಗೆ ಬರ್ತಾ ಇದ್ರು.
జాగ్రత్తగా వెన్నెలని ఇంటికి తీసుకొస్తున్నట్టు నటిస్తుంది. అలా కాంతమ్మ రాము ముందు వెళ్తుండగా వాళ్ల వెనుక హాసిని తన అక్కని తీసుకెళ్తుంది.
ರಾಮು ಕಾಂತಮ್ಮ ಮುಂದೆ ಹೋಗ್ತಾ ಇದ್ರೆ ಹಾಸಿನಿ ವೆಣ್ಣಿಲ ಅವರ ಹಿಂದೆ ನಡ್ಕೊಂಡ್ ಬರ್ತಾ ಇದ್ರು. ಹೀಗೆ ಬರುವಾಗ ಒಂದು ಆಳವಾದ ಸ್ಥಳವನ್ನು ನೋಡಿದ್ಲು ಹಾಸಿನಿ.
అప్పుడే కాస్త దూరంలో ఉన్న ఒక లోయని గమనిస్తుంది. సమయం చూసి ఆ లోయలోకి వెన్నెలని తోసేస్తుంది.
ಆ ಸ್ಥಳಕ್ಕೆ ತನ್ನ ಅಕ್ಕ ಬರ್ತಾ ಇರುವಾಗ ತನ್ನ కానీ అదే సమయంలో కాలు జారటం వల్ల వెన్నెల చీరని పట్టుకుంటూ హాసిని లోయలోకి పడిపోతుంది.
ತಳ್ಬೇಕು ಅಂತ ಬರ್ತಾ ಇದ್ದು ಕಾಲ್ ಜಾರಿ ಇದ್ದಕ್ಕಿದ್ದಂಗೆ ಅವಳೇ ಕೆಳಗೆ ಬಿದ್ಬಿಟ್ಲು. ಬೀಳುವಾಗ ವೆಣ್ಣಿಲನ ಸೀರೆನ ಇಟ್ಕೊಂಡ್ಲು.
కాంతమ్మ, రాము వచ్చి ఆ చీర పట్టుకుంటారు.
ಅದೇ ಸಮಯಕ್ಕೆ ರಾಮು ಕಾಂತಂ ಬಂದ್ರು. ಅಕ್ಕ, ನಾನು ಸಾಯ್ಬಾರ್ದು, ನನ್ನನ್ನು ಕಾಪಾಡೆ.
అక్క, నన్ను కాపాడు, నేను చచ్చిపోకూడదక్కా.
ಇಲ್ಲ ಕಣೆ, ನಿನ್ನ ಸಾಯ್ಲಿಕ್ಕೆ ಬಿಡಲ್ಲ, ನೀ ನನ್ ಪ್ರಾಣ ಕಣೆ.
అలా అనకే, నీకేం కానివ్వను, నువ్వు నా ప్రాణం.
ವೆಣ್ಣಿಲ, ಆ ಸೀರೆನ ಬಿಟ್ಬಿಡೆ, ಇಲ್ಲದಿದ್ರೆ ಆ ಸೀರೆ ನೀನು ಹೊಟ್ಟೆಗೆ ಸುತ್ಕೊಂಡು ಹೊಟ್ಟೆಯಲ್ಲಿ ಮಗು ಇದೆ ಕಣೆ.
ఇదిగో వెన్నెల, నీ చీరను వదిలేయ్, లేకపోతే ఆ చీర నీ కడుపుకు గట్టిగా తన్నుకొని ఇబ్బంది పడతావు.
ಹೌದು ವೆಣ್ಣಿಲ, ಆ ಸೀರೆನ ಬಿಟ್ಬಿಡು, ನಿನ್ ಗಂಡನ್ ಕೈಗೆ ಕೊಟ್ಬಿಡು, ಇಲ್ಲದಿದ್ರೆ ನಿನ್ ಹೊಟ್ಟೆಲಿ ಮಗು ಇದೆ ಕಣೆ.
అమ్మా, ఆ చీరను వదిలేయమ్మా, మీ ఆయనకిచ్చేయ్. నువ్వలా పట్టుకుంటే పుట్టే బిడ్డకు ప్రమాదం.
ಇಲ್ಲಮ್ಮ, ಇಲ್ಲ ರೀ, ನನ್ನ ಹೊಟ್ಟೆಯಲ್ಲಿರೋ ಮಗುನ ನಾನು ನೋಡ್ಲೇ ಇಲ್ಲ.
నాకేమైనా పర్వాలేదు, కడుపులో ఉన్న నా బిడ్డ ఏమైపోయినా పర్వాలేదు, కానీ నాకు నా చెల్లి కావాలి, అది ప్రాణాలతో ఉండాలి.
ಆದ್ರೆ ನನ್ ತಂಗಿ ನನ್ಗೆ ಪ್ರಾಣ, ಅವಳಿಗೆ ಏನಾಗ್ಲಿಕ್ಕೂ ನಾನ್ ಬಿಡಲ್ಲ. ಹೀಗೆ ವೆಣ್ಣಿಲ ಹೇಳ್ತಾ ಇರುವಾಗ ಪ್ರಾಣಾಪಾಯದಲ್ಲಿ ಇರುವ ಹಾಸಿನಿ ಒಳಗೊಳಗೆ ತುಂಬಾನೇ ದುಃಖ ಪಡ್ತಾ ಇದ್ಲು.
వెన్నెల అలా అనేసరికి లోయలో చీర పట్టుకొని ప్రాణాలతో పోరాడుతున్న హాసిని కుమిలిపోతూ ఏడుస్తుంది.
ತಾನು ಮಾಡಿರುವುದು ದೊಡ್ಡ ತಪ್ಪು ಅಂತ ಆಲೋಚನೆ ಮಾಡ್ತಾ ಇದ್ಲು.
తను చేసిన తప్పుల్ని గుర్తు చేసుకుని ఏడుస్తుంది.
ಆಗ ಕಾಂತಮ್ ಮತ್ತು ರಾಮು ಆ ಸೀರೆಯನ್ನು ಹಿಡ್ಕೊಂಡು ಮೇಲೆ ಎತ್ತಿದ್ರಿಂದ ಹಾಸಿನಿ ಜೀವಂತವಾದ್ಲು.
మరోవైపు కాంతమ్మ, రాము చీరని పట్టుకుని పైకి లాగడంతో హాసిని ప్రాణాలతో బయటపడింది.
ಆಗ ಮೇಲೆ ಬಂದ ಹಾಸಿನಿ ತನ್ನ ಅಕ್ಕನನ್ನು ನೋಡಿ, ಅಕ್ಕ, ನಿನ್ನ ಹೊಟ್ಟೆಯಲ್ಲಿರುವ ಮಗುವಿನ ಬಗ್ಗೆ ಆಲೋಚನೆ ಮಾಡದೆ ಜೀವಕ್ಕೆ ಅಪಾಯದಲ್ಲಿರುವ ನನಗೋಸ್ಕರ ಆಲೋಚನೆ ಮಾಡಿದೀಯ.
పైకొచ్చిన తరువాత తన అక్క వెన్నెలని చూసి, అక్క, నీ కడుపులో ఉన్న బిడ్డ గురించి కూడా ఆలోచించలేదు, నీ ప్రాణాల్ని కూడా లెక్క చేయలేదు, చావు బతుకుల్లో ఉన్న నా గురించి ఆలోచించావు, నా ప్రాణాల్ని కాపాడావక్క, నీలాంటి అక్కకు అని లోలోపలే తన తప్పులు గుర్తు చేసుకుని కుమిలి కుమిలి ఏడుస్తుంది.
ನಿನ್ನಂತ ಅಕ್ಕ ಸಿಕ್ಕಿದ್ದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು ನಿನ್ನಂತವಳಿಗೆ. ಹಾಗೆ ಅಂತ ಹೇಳದೆ ಒಳಗೊಳಗೆ ಆಲೋಚನೆ ಮಾಡಿ ತುಂಬಾನೇ ದುಃಖ ಪಡ್ತಾ ಇದ್ಲು. ಅಳ್ಬೇಡ ಕಣೆ, ಚಿಕ್ಕ ವಯಸ್ಸಿನಿಂದ ನಾನ್ ನಿನ್ನ ತಂಗಿ ಹಾಗೆ ನೋಡಿಲ್ಲ, ನನ್ನ ಮಗುವಿನ ಹಾಗೇನೆ ನೋಡ್ಕೊಳ್ತಾ ಇದ್ದೀನಿ.
ఏడవకే, చిన్నప్పటి నుండి నిన్ను నా చెల్లిలా చూడలేదు, నా బిడ్డలాగే చూశాను.
ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದ್ರೆ ನನ್ನಿಂದ ತಡ್ಕೊಳಕ್ಕಾಗಲ್ಲ.
నీ కంట్లో నలుసు పడితే నా కంట్లో నీళ్లొచ్చేవి. అలాంటిది చేతులారా నిన్ను పోగొట్టుకుంటానా?
ಹಾಗಿರುವಾಗ ನನ್ನ ಬಿಟ್ಟು ನಿನ್ನ ಹೋಗ್ಲಿಕ್ಕೆ ಬಿಟ್ಬಿಡ್ತೀನ? ಆ ದೇವರು ಕೂಡ ನನ್ನಿಂದ ನಿನ್ನ ಕಿತ್ಕೊಳಕ್ಕಾಗಲ್ಲ.
ఆ దేవుడు కూడా నిన్ను నా నుండి విడతీయలేడు.
ಹೀಗೆ ಅಪಾಯದಿಂದ ತಪ್ಪಿಸಿಕೊಂಡು ಎಲ್ಲರೂ ಮನೆಗೆ ಬಂದ್ರು.
అలా ఆ ప్రమాదం నుండి బయటపడి ఇంటికి చేరుకున్నారు వెన్నెల, హాసిని.
ಆ ನಂತರ ಮರುದಿನ ತನ್ನ ಅಕ್ಕನ ಆಶೀರ್ವಾದವನ್ನು ಪಡೆದುಕೊಂಡು ಹಾಸಿನಿ ಪುನಃ ಹಾಸ್ಟೆಲಿಗೆ ಹೊರಟ್ಲು.
ఇక మరుసటి రోజే తన అక్క వెన్నెల ఆశీర్వాదం తీసుకుని పట్నం బయలుదేరింది హాసిని. తన ప్రేమను తనలోనే చంపుకున్న హాసిని తన అక్క వెన్నెల ప్రసాదించిన కొత్త జీవితంలోకి అడుగుపెట్టింది.
ತನ್ನ ಆಸೆಯನ್ನು ತನ್ನೊಳಗೇನೆ ಕೊಂದು ಸಮಾಧಿ ಮಾಡಿ ತನ್ನ ಅಕ್ಕ ಕೊಟ್ಟ ಜೀವನದಿಂದ ಮುಂದೆ ಜೀವನ ಮಾಡಲಾರಂಭಿಸಿದ್ಲು.
ఆ రోజు నుండి అన్నీ మర్చిపోయి సంతోషంగా బ్రతుకుతుంది.
ಅಂದಿನಿಂದ ಎಲ್ಲವನ್ನು ಮರೆತು ಸಂತೋಷವಾಗಿ ಜೀವನ ಮಾಡಿದ್ಲು. ವಸುಂಧರ ಎಂದಿನಂತೆ ಆ ದಿನ ಕೂಡ ಕೆಲ್ಸಕ್ಕೆ ಹೊರಟ್ಲು. ಆಗ ಜೋರಾಗಿ ಮಳೆ ಬರ್ತಾ ಇತ್ತು. ಈ ಮಳೆಕಾಲ ಆರಂಭ ಆದ್ರೆ ಸಾಕು, ಮರದ ಕೆಳಗೆ ಹೋಗಿ ನಿಲ್ಲುವ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾವತ್ತೂ ನನ್ ಕೈಯಲ್ಲಿ ಕೊಡೆನ ಹಿಡ್ಕೊಂಡ್ ಬರ್ತೀನಿ, ಇವತ್ತು ಬರುವ ಅವಸರದಲ್ಲಿ ಮರ್ತು ಬಂದಿದ್ದೀನಿ. ಸ್ವಲ್ಪ ಹೊತ್ತು ಆ ಮರದ ಕೆಳಗೆ ಹೋಗಿ ನಿಂತ್ಕೊಳ್ಳೋದೇ ಒಳ್ಳೇದು, ಇಲ್ಲದಿದ್ರೆ ಮಳೆಯಲ್ಲಿ ನೆಂದೋಗ್ತೀನಿ. ಹೀಗೆ ಒಂದು ಮರದ ಕೆಳಗೆ ವಸುಂಧರ ಹೋಗಿ ನಿಂತ್ಕೊಂಡ್ಲು. ಆ ಕಡೆ ವೆಣ್ಣಿಲ ಹಾಸಿನಿ ಹೋಗ್ತಾ ಇದ್ರು. ವಸುಂಧರನನ್ನು ನೋಡಿ ಅಲ್ಲಿಗೆ ಬಂದ್ರು. ಏನೇ ತಂಗಿ, ನೋಡ್ದಾ, ವಸುಂಧರ ಮೇಡಮ್ ಅಲ್ಲೇ ನಿಂತಿದ್ದಾರೆ. ಅವರ ಮುಖದ ಮೇಲೇನೆ ಯಾವಾಗ ನೋಡಿದ್ರು ಕೋಪ ಇರುತ್ತೆ, ಅದ್ರಿಂದ ತಾನೇ ಎಲ್ರೂ ಅವ್ರ ಜೊತೆ ಹಾಗೆ ನಡ್ಕೊಳ್ಳೋದು. ಹೌದು ಕಣೆ, ಅಲ್ ನೋಡು, ಆ ಸತೀಶ್ ಕೂಡ ಆ ಕಡೆನೇ ಹೋಗ್ತಾ ಇದ್ದಾರೆ. ಸತೀಶಿಗೆ ಮೇಡಮ್ ಅಂದ್ರೆ ಇಷ್ಟನೇ ಇಲ್ಲ. ಯಾಕೆ ಅಂದ್ರೆ ಯಾವಾಗ ನೋಡಿದ್ರು ಸತೀಶಿಗೆ ಮೇಡಮ್ ಪನಿಷ್ಮೆಂಟ್ ಕೊಡ್ತಾ ಇರ್ತಾರಲ್ವಾ, ಹಾಗೆ ಅಂತ ಹಾಸಿನಿ ಹೇಳಿದ್ಲು. ಮತ್ತೊಂದು ಕಡೆ ಬೈಕಲ್ಲಿ ಬರ್ತಾ ಇರುವ ಸತೀಶ್, ಎಷ್ಟೋ ದಿನಗಳ ನಂತರ ಇವತ್ತು ಒಬ್ರೇ ಸಿಕ್ಕಿದ್ದಾರೆ, ಇವತ್ತಿವ್ರನ್ನ ಕಾಲೇಜಿಗೆ ಬರದ ಹಾಗೆ ಮಾಡ್ತೀನಿ ನೋಡು ಆಲೋಚನೆ ಮಾಡ್ಕೊಂಡು ಸತೀಶ್ ಬೈಕಲ್ಲಿ ಹೋಗ್ತಾ ಇದ್ದ. ವಸುಂಧರ ಮೇಡಮ್ ನಿಂತಿರುವ ಸ್ಥಳದಲ್ಲಿ ಸ್ವಲ್ಪ ಮಳೆ ನೀರಿತ್ತು. ಹೋಗ್ತಾ ಹೋಗ್ತಾ ಮಳೆ ನೀರನ್ನು ಆರಿಸಿ ಹೋದ. ಸ್ವಲ್ಪ ಸಮಯದ ನಂತರ ನೋಡಿದಾಗ ಕೆಸರು ನೀರೆಲ್ಲ ಅವರ ಮುಖದ ಮೇಲೆ ಇತ್ತು, ಬಟ್ಟೆಯೆಲ್ಲ ಹಾಳಾಗಿತ್ತು. ಅದನ್ನು ನೋಡಿ ಹಾಸಿನಿ ನಗ್ತಾ ಇದ್ಲು.
ಹಾಗೆ ನಗ್ಬೇಡನೆ, ಮೇಡಮ್ ನೋಡಿದ್ರೆ ಆಮೇಲೆ ಅಷ್ಟೇ ಕಣೆ. ಅಕ್ಕ, ಆ ಸತೀಶ್ ನೋಡ್ದ ಮೇಡಮ್ ಮೇಲೆ ಸೇಡು ತೀರ್ಸ್ಕೊಂಡ. ಮೇಡಮ್ ಇವತ್ತು ಕಾಲೇಜಿಗೆ ಬರಲ್ಲ. ವೆಣ್ಣಿಲಾ ಹಾಸಿನಿ ನಗ್ತಾ ಇರುವಾಗ ವಸುಂಧರ ತುಂಬಾನೇ ಕೋಪದಲ್ಲೇ ಇದ್ರು. ಲೇ ಬಡವ, ಬಾರೋ ನೀನು ಕ್ಲಾಸಿಗೆ, ಅವಾಗ ನಿನ್ನ ನೋಡ್ಕೋತೀನಿ. ಒಬ್ಳು ಟೀಚರ್ ಅಂತ ಕೂಡ ನೋಡದೆ ನನ್ನ ಮೇಲೆ ಕೆಸರನ್ನು ಆರ್ಸಿ ಹೋಗ್ತಾ ಇದ್ದೀಯಾ? ಬಾ, ನಿನ್ ಕೈ ಕಾಲ್ ಮುರಿಯುವ ರೀತಿ ಕ್ಲಾಸಿಗೆ ಬಾ, ಎರಡು ಬಾರಿಸ್ತೀನಿ. ಹೀಗೆ ವಸುಂಧರ ಬೈತಾ ಇದ್ರು. ಆಗ ವೆಣ್ಣಿಲಾ ಹಾಸಿನಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಕ್ಲಾಸಿಗೆ ಬಂದ ನಂತರ ಸತೀಶ್ ಅವನ ಗೆಳೆಯನಾದ ವಿನಯ್ ರಾಮು ಜೊತೆ ಹೇಳ್ಕೊಂಡು ನಗ್ತಾ ಇದ್ದ. ಕೆಸರು ನೀರು ತಾಗಿದ ತಕ್ಷಣ ಅವ್ರ ಮುಖ ಹೇಗಿತ್ತು ಅಂತ ನೀನ್ ನೋಡ್ಬೇಕಲ್ಲ. ಅವ್ರ ಮುಖವನ್ನು ನೋಡಿ ನನಗೆ ನಗು ಬರ್ತಾ ಇತ್ತು. ಅವರಿಗೆ ಒಳ್ಳೆ ಬುದ್ಧಿ ಕಲ್ಸಿದ್ಯಾ ಕಣೋ, ಇವತ್ತ ಲೇಡಿ ಕ್ಲಾಸಿಗೆ ಬರಲ್ಲ. ಲೇ, ಅಲ್ ನೋಡು, ಭದ್ರಕಾಳಿ ಬರ್ತಾ ಇದ್ದಾರೆ. ಕೆಸರು ನೀರಲ್ಲೇ ಹಾಗೇನೆ ಬರ್ತಾ ಇದ್ದಾರೆ ಕಣೋ. ಅವ್ರನ್ನ ನೋಡಿದ್ರೇನೆ ತುಂಬಾ ಭಯ ಆಗ್ತಾ ಇದೆ. ಅರೆ, ಈ ಹೆಂಗ್ಸೇನು ಹೀಗೆ ಕೆಸರಲ್ಲೇ ಕಾಲೇಜ್ ತನಕ ಬಂದಿದ್ದಾರೆ? ಅದೆಲ್ಲ ಅವರು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಇವಾಗ ಕೆಸರನ್ನು ಬೇರೆ ಇವನು ಆರ್ಸಿದಾನೆ. ಕ್ಲಾಸ್ ರೂಮಿಗೆ ಬಂದು ಏನ್ ಮಾಡ್ತಾರೆ ಅಂದ್ರೆ ಭಯ ಆಗ್ತಾ ಇದೆ. ಹೀಗೆ ಎಲ್ಲ ಸ್ಟೂಡೆಂಟ್ಸ್ ಮಾತಾಡ್ತಾ ಇರುವಾಗ ವಸುಂಧರ ಮೇಡಮ್ ತರಗತಿಗೆ ಬಂದ್ರು. ಲೇ ಸತೀಶ್, ಎದ್ನಿಲ್ಲೋ, ಇವತ್ತು ನಿನ್ ಕೆಲ್ಸ ಮುಗೀತು ಕಣೋ. ಅಯ್ಯೋ ಮೇಡಮ್, ನಾನೇನ್ ಮಾಡ್ದೆ? ಕೆಸರು ನೀರ್ನ ನನ್ ಮೇಲೆ ಆರ್ಸ್ಬಿಟ್ಟು ಗಾಡಿ ನಿಲ್ಸದೆ ನಿನ್ ಪಾಡಿಗೆ ನೀನ್ ಬರ್ತೀಯಾ? ಮತ್ತೆ ಇನ್ನೇನ್ ಮಾಡ್ಬೇಕು ಮೇಡಮ್, ಅದೇ ಕೆಸರಲ್ಲಿ ಗಾಡಿಯಲ್ಲಿ ಕೂರ್ಸ್ಕೊಂಡೇ ಬರ್ಬೇಕಾಗಿತ್ತಾ? ಬಾಯ್ ಮುಚ್ಚೋ ಬಡವ, ಈ ಕ್ಲಾಸ್ ಮುಗಿಯೋ ತನಕ ನೀನೀಗೆ ನಿಂತ್ಕೊಂಡೇ ಇರ್ಬೇಕು. ಮೇಡಮ್, ಮಳೆಯಲ್ಲಿ ನಿಲ್ಲೋದು ಅಂದ್ರೆ ತುಂಬಾ ಕಷ್ಟ. ಕಷ್ಟನೂ ಇಲ್ಲ ನಷ್ಟನೂ ಇಲ್ಲ, ಹೋಗಿ ನಿಂತ್ಕೋ ಹೋಗು. ಹೀಗೆ ಸತೀಶನನ್ನು ಕರೆದು ಮಳೆಯಲ್ಲಿ ನಿಲ್ಲಿಸಿದ್ರು ವಸುಂಧರ. ಆನಂತರ ಹಾಸಿನಿಯನ್ನು ಕೂಡ ಎದ್ದು ನಿಲ್ಲಲು ಹೇಳಿದ್ರು. ಮೇಡಮ್, ನಾನು ಏನ್ ಮಾಡ್ದೆ ಮೇಡಮ್? ನಾನು ನಿನ್ನನ್ನು ಗಮನಿಸಿಲ್ಲ ಅನ್ಕೊಂಡಿದ್ದೀಯಾ? ಟೀಚರ್ ಅಂತ ಗೌರವ ಕೂಡ ಇಲ್ಲದೆ ನೀನು ವೆಣ್ಣಿಲಾ ನನ್ನ ನೋಡಿ ನಗ್ತಾ ಇದ್ರಲ್ವಾ? ವೆಣ್ಣಿಲಾ, ನೀನು ಕೂಡ ಎದ್ದೋಗಿ ಮಳೇಲಿ ನಿಂತ್ಕೋ, ಇಲ್ಲಾಂದ್ರೆ ಒಂದು ವಾರ ತನಕ ನಾನ್ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ. ಬೇಡ ಮೇಡಮ್ ಬೇಡ, ಮಳೆಯಲ್ಲಿ ನಿಲ್ಲದೆ ಬೆಟರ್. ಮೇಡಮ್, ವೆಣ್ಣಿಲಾ ಏನು ನಿಮ್ನ ನೋಡಿ ನಗ್ಲಿಲ್ವಲ್ಲ? ನಗದಿದ್ರು ನಗುವವರಿಗೆ ಸಪೋರ್ಟ್ ಮಾಡಿದ್ಲಲ್ಲ, ಅದು ಕೂಡ ತಪ್ಪೇ. ಹಾಗೆ ಹೇಳಿದ್ರಿಂದ ವೆಣ್ಣಿಲಾ ಹಾಸಿನಿ ಕೂಡ ಮಳೆಯಲ್ಲಿ ಹೋಗಿ ನಿಂತಿದ್ರು. ಹೀಗೆ ಮಳೆಯಲ್ಲೇ ನಿಂತ ಕಾರಣ ಮನೆಗೆ ಹೋದ ನಂತರ ಅವರಿಬ್ಬರಿಗೂ ಜ್ವರ ಬಂತು. ಏನೇ ಹಾಸಿನಿ ಜ್ವರ? ಈ ಜ್ವರದಿಂದ ನನ್ನಿಂದ ತಡ್ಕೊಳಕ್ಕೆ ಆಗ್ತಿಲ್ಲ. ಹೌದಕ್ಕ, ನನಗೂ ಕೂಡ ತುಂಬಾನೇ ಚಳಿ ಆಗ್ತಿದೆ, ಮೈಯೆಲ್ಲ ತುಂಬಾ ಬಿಸಿಯಾಗಿದೆ. ಹೌದು, ಈ ಮೇಡಮ್ ಯಾಕಕ್ಕ ನಮಗೆ ಅಂತ ಹೀಗೆ ಮಾಡೋದು? ನೀನ್ ಗಮನಿಸಿದ್ಯಾ, ನಮ್ಮ ಕ್ಲಾಸ್ ಮಕ್ಕಳಿಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ನಾನು ಈ ವಿಚಾರನ ತುಂಬಾ ಸಲ ಗಮನಿಸಿದ್ದೀನಿ ಕಣೆ. ಸರಿ, ಈ ವಿಚಾರವನ್ನು ಮನೆಯಲ್ಲಿ ಹೇಳೋದ್ ಬೇಡ, ಆಮೇಲೆ ತಂದೆ ತಾಯಿ ಹೋಗಿ ಜಗಳ ಮಾಡ್ತಾರೆ.
ಆ ದಿನ ವೆಣ್ಣಿಲ ಹಾಸಿನಿ ತರಗತಿಗೆ ರಜೆ ಮಾಡಿದ್ರು. ಮರುದಿನ ವೆಣ್ಣಿಲ ಹಾಸಿನಿ ಶಾಲೆಗೆ ಹೋಗಿದ್ದಾಗ ವಸುಂಧರ ಅವರನ್ನು ನೋಡಿ ತುಂಬಾ ಕೋಪಪಟ್ರು. ಏನ್ರಿ ಇದೇನು ನಿಮ್ಮ ಅತ್ತೆ ಮನೆ ಅಂತ ತಿಳ್ಕೊಂಡಿದ್ದೀರಾ? ನಿಮ್ಗೆ ಇಷ್ಟ ಬಂದಾಗ ಬರ್ಲಿಕ್ಕೆ, ಇಷ್ಟ ಬಂದಾಗ ಹೋಗ್ಲಿಕ್ಕೆ ಯಾಕೆ ಬರ್ಲಿಲ್ಲ? ಮೇಡಮ್, ನೀವು ಅವತ್ತು ನಮ್ಮನ್ನ ಮಳೆಯಲ್ಲಿ ನಿಲ್ಸಿದ್ರಲ್ವಾ, ಅದ್ರಿಂದ ನಮ್ಗೆ ಜ್ವರ ಬಂದಿತ್ತು. ನಿಲ್ಸು ನಿಲ್ಸು, ನಾನೇನು ನಿಮ್ನ ಬೇಕು ಬೇಕು ಅಂತ ಮಳೆಯಲ್ಲಿ ನಿಲ್ಸದ್ನಾ? ಇಲ್ಲ ಅಲ್ವಾ? ನೀವು ಮಾಡಿದ ಕಾರ್ಯದಿಂದ ನಿಮ್ಮ ವರ್ತನೆಯನ್ನು ನೋಡಿ ನಾನು ನಿಮ್ಗೆ ಪನಿಷ್ಮೆಂಟ್ನ ಕೊಟ್ಟೆ. ಇಷ್ಟು ದಿನ ನೀವು ಕ್ಲಾಸಿಗೆ ಬರ್ಲಿಲ್ಲ ಅಲ್ವಾ, ಆದ್ರಿಂದ ಇವಾಗ್ಲೂ ನಿಮ್ಗೆ ಪನಿಷ್ಮೆಂಟ್ ಕೊಡ್ತೀನಿ. ನಿಂತ್ಕೊಂಡೆ ಪಾಠ ಕೇಳಿ, ಆವಾಗ್ಲೇ ನಿಮ್ಗೆ ಬುದ್ಧಿ ಬರೋದು. ಮೇಡಮ್, ಅದಲ್ಲ ಮೇಡಮ್, ನನಗೆ ಎದುರುತ್ರ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಲ್ಲ? ಹಾಗೆ ಹೇಳಿದಾಗ ವೆಣ್ಣಿಲ ಹಾಸಿನಿ ಏನು ಮಾತನಾಡಲು ಸಾಧ್ಯವಾಗದೆ ನಿಂತ್ಕೊಂಡೇ ಪಾಠವನ್ನು ಕೇಳಿದ್ರು. ಹೀಗೆ ಪ್ರತಿದಿನ ಏನಾದ್ರೂ ಒಂದು ಕಾರಣ ಹೇಳಿ ಹೇಳಿ ವಸುಂಧರ ಮಕ್ಕಳಿಗೆ ಪನಿಷ್ಮೆಂಟ್ ಕೊಡ್ತಾ ಇದ್ಲು. ಇದರಿಂದ ಮಕ್ಕಳು ಕೂಡ ಟೀಚರ್ ಮೇಲೆ ತುಂಬಾ ಕೋಪದಿಂದ ಇದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ವಸುಂಧರ ಮೇಡಮ್ ಯಾವತ್ತು ನೋಡಿದ್ರು ಏನಾದ್ರೂ ಒಂದು ಕಾರಣ ಹೇಳಿ ಹೇಳಿ ನಮ್ಮೆಲ್ಲರಿಗೂ ಪನಿಷ್ಮೆಂಟ್ನ ಕೊಡ್ತಾ ಇದ್ದಾರೆ. ಈ ವಿಷಯವನ್ನು ನಾವು ಮನೇಲಿ ಹೋಗಿ ಹೇಳೋಣ. ನಮ್ ತಂದೆ ತಾಯಿ ಬಂದು ಈ ಮೇಡಮ್ಗೆ ಒಳ್ಳೆ ಪಾಠವನ್ನು ಕಲ್ಸ್ಕೊಡ್ತಾರೆ. ಬೇಡ ಬೇಡ, ಹಾಗೆ ಮಾಡಿದ್ರೆ ನಮಗೆ ತಾನೇ ಕಷ್ಟ. ಆಮೇಲೆ ಮೇಡಮ್ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಪ್ರತಿದಿನ ಪನಿಷ್ಮೆಂಟ್ ಕೊಡ್ತಾರೆ. ನಿಜವಾಗ್ಲೂ ಅವರು ಯಾಕೆ ಹೀಗೆ ಮಾಡ್ತಿದ್ದಾರೆ? ಹೌದು, ಮೊದ್ಲೆಲ್ಲ ನಮ್ ತರಗತಿ ಚೆನ್ನಾಗಿ ತಾನೇ ಇತ್ತು, ಇವಾಗ ಯಾಕೆ ಇದ್ದಕ್ಕಿದ್ದಂಗೆ ಈ ಮೇಡಮ್ ಇಷ್ಟೊಂದು ಪನಿಷ್ಮೆಂಟ್ ಕೊಡ್ತಾರೆ? ಹೌದು, ಅದಕ್ಕೆ ಏನಾದ್ರೊಂದು ಕಾರಣ ಇರುತ್ತೆ. ಏನ್ ಕಾರಣ ಅಂತ ಕಂಡಿಡಿಬೇಕು. ಅದಕ್ಕೋಸ್ಕರ ಏನ್ ಮಾಡೋದು? ನಾವು ವಸುಂಧರ ಮೇಡಮ್ ಮನೆಗೆ ಹೋಗೋಣ. ಅವ್ರ ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ರೂಮಲ್ಲಿ ಅವಿಸಿ ಕೂರೋಣ. ಅಲ್ಲಿ ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತಾ? ಬಾಯಿ ಮುಚ್ಚೋ ಬಡವ, ಯಾವ ಟೈಮಲ್ಲಿ ಹೇಗೆ ಜೋಕ್ ಮಾಡ್ತಾ ಇದ್ದಾನೆ. ಅವರ ರೂಮಲ್ಲಿ ಡೈರಿ ಬರ್ದಿರ್ತಾರಲ್ವಾ, ಅದ್ರಲ್ಲಿ ಹೋಗಿ ಓದಿದ್ರೆ ಗೊತ್ತಾಗುತ್ತೆ. ಹೌದೌದು, ಒಳ್ಳೆ ಐಡಿಯಾ, ನಾನ್ ಕೂಡ ಬರ್ತೀನಿ. ಹಾಗಾದ್ರೆ ಸರಿ, ನಾಳೆ ಮೇಡಮ್ ಮನೆಯಿಂದ ಹೊರಟ ನಂತರ ನಾವು ಅವ್ರ ರೂಮಿಗೆ ಹೋಗಿ ಅವ್ರ ಡೈರಿಯಲ್ಲಿ ಏನ್ ಬರ್ದಿದ್ದಾರೆ ಅಂತ ನೋಡಿ, ಅವ್ರು ಬರ್ಲಿಕ್ಕೆ ಮುಂಚೆ ನಾವು ಕಾಲೇಜಿಗೆ ಬರ್ಬೇಕು, ಇಲ್ಲದಿದ್ರೆ ಪನಿಷ್ಮೆಂಟ್ ಕೊಡ್ತಾರೆ. ಹೌದೌದು, ಹಾಗಾದ್ರೆ ನಾವು ಕೂಡ ನಾಳೆ ಮನೆಯಿಂದ ಬೇಗ ಹೊರಡೋಣ ಹಾಗೆ ಅಂತ ಎಲ್ಲ ಫ್ರೆಂಡ್ಸ್ಗಳು ಸೇರಿ ತೀರ್ಮಾನ ಮಾಡಿದ್ರು. ಹೀಗೆ ವಸುಂಧರ ಮೇಡಮ್ ಮನೆಯಿಂದ ಶಾಲೆಗೆ ಹೊರಟ ನಂತರ ಮಕ್ಕಳೆಲ್ಲ ಅವರ ರೂಮಿಗೆ ಹೋಗಿ ಡೈರಿಯನ್ನು ಹುಡುಕಲಾರಂಭಿಸಿದ್ರು. ಆವಾಗ ವೆಣ್ಣಿಲನಿಗೆ ಅವರ ಡೈರಿ ಸಿಕ್ತು. ಆ ಡೈರಿಯನ್ನು ಓದಿದ ತಕ್ಷಣ ಅವಳಿಗೆ ಒಂದು ವಿಷಯ ಗೊತ್ತಾಯಿತು. ಅಯ್ಯೋ, ಏನ್ ತಪ್ಪು ನಡೆದೋಯ್ತು, ಅದಕ್ಕೇನೇನ ವಸುಂಧರ ಮೇಡಮ್ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇರೋದು? ಆ ಏನಕ್ಕ ಅಷ್ಟು ದೊಡ್ಡ ಮಾತೆಲ್ಲ ಮಾತಾಡ್ತಾ ಇದ್ದೀಯಾ? ಸೇಡು ಅಂತ ಏನು? ಬೇಗ ಹೇಳು, ನಮಗೂ ಟೈಮ್ ಆಗ್ತಿದೆ. ಮೇಡಮ್ ಒಂದಿನ ಇಂಗ್ಲಿಷ್ ಸರ್ ಜೊತೆ ಕ್ಲೋಸ್ ಆಗಿ ಮಾತಾಡ್ತಿರೋದ್ನ ಮಕ್ಕಳು ಯಾರೋ ನೋಡಿ ಗೋಡೆ ಮೇಲೆ ಏನೇನೋ ಬರ್ದು ಏನೇನೋ ಚಿತ್ರನ ಬಿಡಿಸಿದ್ರಂತೆ. ಆ ಗೋಡೆ ಬೇರೆ ಯಾರ್ದೋ ಗೋಡೆ ಅಲ್ಲ, ನಮ್ಮ ಕ್ಲಾಸ್ ರೂಮ್ ಗೋಡೆ. ಅದಕ್ಕೇನೆ ಮೇಡಮ್ ನಮ್ಮ ಮೇಲೆ ಪ್ರತಿದಿನ ಸೇಡ್ನ ತೀರಿಸ್ಕೊಳ್ತಿದ್ದಾರಂತೆ. ಅಯ್ಯೋ, ಈ ಮೇಡಮ್ಗೆ ಅದಕ್ಕೇನ ಕೋಪ? ನನಗ್ ಗೊತ್ತಿರುವ ಹಾಗೆ ಆ ಸತೀಶೇ ಗೋಡೆ ಮೇಲೆ ಹೀಗೆಲ್ಲ ಬರ್ದಿರ್ಬೇಕು.
ಅಯ್ಯಯ್ಯೋ, ನನಗೆ ಚಿತ್ರ ಬಿಡಿಸ್ಲಿಕ್ಕೆ ಗೊತ್ತಿಲ್ಲ. ಆಗಿರುವಾಗ ನಾನೇಗೆ ಬಿಡಿಸಲು ಸಾಧ್ಯ? ನಾನು ಖಂಡಿತ ಬಿಡಿಸಿಲ್ಲ. ಅಯ್ಯಯ್ಯೋ, ಹಾಗಾದ್ರೆ ಇನ್ಮುಂದೆ ನಾನು ಈ ಶಾಲೆಯಲ್ಲೇ ಇರೋದಿಲ್ಲ. ನಮ್ಮ ತಂದೆ ಜೊತೆ ಹೇಳಿ ಬೇರೆ ಶಾಲೆಗೆ ಹೋಗ್ತೀನಿ. ಅಯ್ಯೋ ಸಾಕು ಸಾಕು, ನಿಲ್ಸಿ. ಈ ಚಿತ್ರ ಯಾರು ಬಿಡಿಸಿರೋದು ಅಂತ ನಾವು ಖಂಡಿತವಾಗಿ ಕಂಡಿಡಿಬೇಕು. ಅದಕ್ಕೆ ಕ್ಲಾಸಿಗೆ ಹೋಗ್ಬೇಕು. ಹಾ, ಬನ್ನಿ ಬನ್ನಿ ಹೋಗೋಣ. ಹೀಗೆ ಮಕ್ಕಳೆಲ್ಲ ವಸುಂಧರಾ ಮೇಡಮ್ ಬರ್ಲಿಕ್ಕೆ ಮುಂಚೆ ಕ್ಲಾಸ್ ರೂಮಿಗೆ ಹೋದ್ರು. ವಸುಂಧರಾ ಮೇಡಮ್ ಕೂಡ ಕ್ಲಾಸಿಗೆ ಬಂದ್ರು. ಅವರು ಪಾಠ ಮಾಡ್ತಾ ಇರುವಾಗ ಮಕ್ಕಳೆಲ್ಲ ಎದ್ದು ನಿಂತ್ರು. ಏನ್ ಮಕ್ಳೇ, ನೀವಾಗಿ ಎದ್ದು ನಿಲ್ತಾ ಇದ್ದೀರಾ? ನಾನು ನಿಮ್ನ ನಿಲ್ಲಕ್ಕೆ ಹೇಳಿಲ್ವಲ್ಲ? ಮೇಡಮ್, ನೀವೇ ನಮಗೆ ಪನಿಷ್ಮೆಂಟ್ ಕೊಡ್ತೀರಾ, ಅದಕ್ಕೆ ನಾವೇ ಎದ್ದು ನಿಂತೋ. ಮಾತಿಗೆ ಉತ್ತರವನ್ನು ಕೊಡದೆ ಆ ದಿನ ಪಾಠವನ್ನು ಮಾಡ್ತಾ ಇದ್ರು ವಸುಂಧರಾ ಮೇಡಮ್. ಆಗ ವೆಣ್ಣಿಲಾ ಒಂದು ವಿಷಯವನ್ನು ಗಮನಿಸಿದ್ಲು. ಇಂಗ್ಲಿಷ್ ಸರ್ ವಸುಂಧರಾ ಮೇಡಮ್ನನ್ನು ಒಂದು 4 ಬಾರಿ ಬಂದು ಬಂದು ಕಿಟಕಿಯಿಂದ ನೋಡಿ ಹೋಗ್ತಿದ್ರು. ಹೀಗೆ ಒಂದು 4 ದಿನ ಗಮನಿಸಿದ್ಲು. ವಿಷಯವನ್ನು ತನ್ನ ಫ್ರೆಂಡ್ಸಿಗೆ ಕೂಡ ಹೇಳಿದ್ಲು. ಒಂದು ದಿನ ಮಕ್ಕಳೆಲ್ಲ ಪ್ಲಾನ್ ಮಾಡಿ ವಸುಂಧರಾ ಟೀಚರನ್ನು ಅವರ ಕ್ಲಾಸ್ ರೂಮಲ್ಲೇ ಇರ್ಸಿದ್ರು. ಹೊರಗೆ ಹೋಗದ ಹಾಗೆ ನೋಡ್ಕೊಂಡ್ರು. ಏನು ಎಲ್ರು ಬಂದು ಹೀಗೆ ನಿಂತಿದ್ದೀರಾ? ಏನು ನನ್ನ ಹೊಡಿಬೇಕು ಅಂತ ಬಂದಿದ್ದೀರಾ? ಇಲ್ಲ ಮೇಡಮ್, ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು. ಏನಾ ನಿಜ ಅಂಶ? ಮೇಡಮ್, ನೀವು ನಮ್ಗೆ ಎಷ್ಟು ಟಾರ್ಚರ್ ಕೊಟ್ರು ನೀವು ನಮಗೆ ತುಂಬಾ ಇಷ್ಟ. ನಿಮ್ನ ಅವಮಾನ ಮಾಡ್ಬೇಕು ಅಂತ ನಾವು ಯಾವತ್ತೂ ಆಲೋಚನೆ ಮಾಡ್ಲಿಲ್ಲ. ಮತ್ತು ನಿಮ್ಮ ಹೆಸರನ್ನ ಗೋಡೆ ಮೇಲೆ ಬರ್ದಿದ್ದು ನಾವಲ್ಲ. ಆವತ್ತು ನನ್ನ ಹೆಸರು ಇಂಗ್ಲಿಷ್ ಸರ್ ಹೆಸರು ಇಬ್ಬರ ಗೊಂಬೆಯನ್ನೆಲ್ಲ ಬಿಡಿಸಿ ನನಗೆ ಅವಮಾನ ಮಾಡಿದ್ರಲ್ವಾ, ಆ ಅವಮಾನನ ನನ್ನಿಂದ ಮರೆಯಕ್ಕಾಗಲ್ಲ. ಆ ರೀತಿ ಗೊಂಬೆ ಬಿಡಿಸಿದ್ದು ನಾವಲ್ಲ ಮೇಡಮ್. ನೀವಲ್ಲದಿದ್ರೆ ಈ ರೀತಿ ಕೆಲ್ಸನ ಯಾರ್ ಮಾಡ್ತಾರೆ? ಹಾಗೆ ಚಿತ್ರವನ್ನು ಬಿಡಿಸಿದ್ದು ಆ ಇಂಗ್ಲಿಷ್ ಸರೇ ಮೇಡಮ್. ಅವರಿಗೆ ನೀವಂದ್ರೆ ತುಂಬಾ ಇಷ್ಟ. ನಿಮ್ಮ ಜೊತೆ ಆ ವಿಷಯವನ್ನು ಹೇಳಕ್ಕಾಗದೆ ಹೀಗೆ ಗೊಂಬೆನ ಬಿಡಿಸಿದ್ದಾರೆ. ಆಮೇಲೆ ಭಯದಿಂದ ನಿಮ್ ಜೊತೆ ವಿಷಯವನ್ನು ಹೇಳ್ತಾನೇ ಇಲ್ಲ. ನಿಮ್ನ ನೋಡದೆ ಅವರಿಂದ ಪ್ರತಿದಿನ ಇರ್ಲಿಕ್ಕಾಗಲ್ಲ. ಅದಕ್ಕೆ ನೀವು ಕ್ಲಾಸ್ ಮಾಡುವಾಗ ಕಿಟಕಿಯಿಂದ ನೋಡ್ತಾ ಇರ್ತಾರೆ. ವೆಣ್ಣಿಲ ಹಾಗೆ ಹೇಳಿದಾಗ ವಸುಂಧರನಿಗೆ ಶಾಕ್ ಆಯಿತು. ಅಷ್ಟರಲ್ಲಿ ಇಂಗ್ಲಿಷ್ ಸರ್ ಕಿಟಕಿಯ ಬಳಿ ಬಂದು ನಿಂತಿದ್ರು. ಹೌದು ವಸುಂಧರ, ಅವ್ರು ಹೇಳೋದು ನಿಜಾನೇ. ನೀನು ಎಲ್ಲಿ ಬೈತೀಯ ಅಂತ ನಾನು ನಿನ್ನ ಹತ್ರ ಬರದೆ ದೂರನೇ ಇದ್ದೆ. ಅಲ್ಲಿ ಬಿಡಿಸಿದ್ದು ನಾನೇ. ಇಂಗ್ಲಿಷ್ ಸರ್ ಹಾಗೆ ಹೇಳುವಾಗ ಮಾಧವನಿಗೆ ವಸುಂಧರ ಮೇಡಮ್ ಒಂದೇಟು ಕೊಟ್ರು. ನಿಮ್ಮಿಂದ ಇಷ್ಟು ದಿನ ಈ ಮಕ್ಕಳಿಗೆ ಶಿಕ್ಷೆ ಕೊಡ್ತಾ ಇದ್ದೆ, ಇವರೇ ಆ ತಪ್ಪು ಮಾಡಿದ್ದು ಅಂತ ತಪ್ಪಾಗಿ ತಿಳ್ಕೊಂಡಿದ್ದೆ. ಮಕ್ಕಳೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನಿಂದ ನೀವು ತುಂಬಾ ಕಷ್ಟವನ್ನು ಅನುಭವಿಸಿದ್ದೀರಾ. ನಾನ್ ಮಾಡಿದ ತಪ್ಪಿಗೆ ನಿಮ್ ಜೊತೆ ಕ್ಷಮೆ ಕೇಳ್ಕೊತೀನಿ. ನೀವು ನಮ್ಮ ಮೇಲೆ ಕೋಪದಿಂದಿದ್ದೀರಾ ಅಂತ ನಮ್ಗೆ ವಿಷಯ ಗೊತ್ತಾಯ್ತು. ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಳಕ್ಕೆ ನೀವು ಇಲ್ಲದ ಸಮಯದಲ್ಲಿ ನಿಮ್ಮ ಮನೆಗೆ ಹೋಗಿ ಡೈರಿನ ಓದುದು, ಆವಾಗ ಗೊತ್ತಾಯ್ತು. ಸಾರಿ ಮೇಡಮ್ ಹಾಗೆ ಹೇಳಿ ಸ್ಟೂಡೆಂಟ್ ಎಲ್ಲ ನಗ್ತಾ ಇದ್ರು. ವಸುಂಧರಾ ಮೇಡಮ್ ಕೂಡ ಮಕ್ಕಳನ್ನೆಲ್ಲ ಹತ್ತಿರಕ್ಕೆ ಕರೆದು ನಗ್ತಾ ಇದ್ರು. ಹೀಗೆ ಅಂದಿನಿಂದ ತನ್ನ ಸ್ಟೂಡೆಂಟ್ಸಿಗೆ ಯಾವ ಕಷ್ಟನೂ ಬಾರದ ಹಾಗೆ ನೋಡ್ಕೊಳ್ತಾ ಇದ್ರು ವಸುಂಧರಾ ಮೇಡಮ್.